ಧರ್ಮಸ್ಥಳ ಯಾರ ಆಸ್ತಿಯೂ ಅಲ್ಲ. ಶಿವ ದೇಶದ ಪ್ರಮುಖ ದೇವರು. ಶಿವನ ದರ್ಶನ ಯಾರ್ ಬೇಕಿದ್ರೂ ಪಡಿಬಹುದು. ಜೆಡಿಎಸ್ ಯಾತ್ರೆಗೆ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಕಿಡಿಕಾರಿದ್ದಾರೆ. ಧರ್ಮಸ್ಥಳ ಯಾರ ಆಸ್ತಿನೂ ಅಲ್ಲ, ಯಾರ್ ಬೇಕಿದ್ರೂ ಅಲ್ಲಿಗೆ ಹೋಗ್ಬೋದು, ಶಿವನ ದರ್ಶನವನ್ನ ಪಡ್ಕೊಳ್ಬಹುದು. ಇಂತಹ ಕ್ರಮವನ್ನ ಸ್ವಾಗತ ಮಾಡಬೇಕಾಗಿತ್ತು, ಇಲ್ಲ ಸುಮ್ಮನೆ ಇರಬೇಕಿತ್ತು. ಎಸ್ಐಟಿ ರಚನೆಯನ್ನ ವೀರೇಂದ್ರ ಹೆಗ್ಗಡೆ ಅವರೇ ಸ್ವಾಗತಿಸಿದ್ದಾರೆ. ರಾಜ್ಯದ ಪೊಲೀಸರಷ್ಟು ಎಫೆಕ್ಟಿವ್ ತನಿಖೆ ಯಾರಿಂದಾನೂ ಆಗಿಲ್ಲ. ವಿದೇಶಿ ಫಂಡ್ ಬಂದಿದ್ರೆ ನೋಡೋಣ ಎಂದ ಚಲುವರಾಯಸ್ವಾಮಿ.
ಸ್ಥಳದ ಯಾರ ಆಸ್ತಿನೂ ಅಲ್ಲ. ಆಮೇಲೆ ಶಿವ ಈ ನಾಡಿನ ಮನುಕುಲಕ್ಕೆ ಪೂರ್ತಿ ಅವರೇನೆ. ಶಿವನ ದರ್ಶನ ಯಾರು ಬೇಕಾದ್ರೂ ಪಡಿಬೋದು. ಸೊ ಧರ್ಮಸ್ಥಳದಲ್ಲಿ ನಾವೆಲ್ಲರೂ ಭಕ್ತರೇ. ಧರ್ಮಸ್ಥಳದ ಬಗ್ಗೆ ಅತ್ಯಾದಂಥ ಇವತ್ತೇನಾದ್ರು ಧರ್ಮಸ್ಥಳದ ಕ್ಷೇತ್ರಕ್ಕೆ ಒಂದು ಸಂಪೂರ್ಣವಾದಂಥ ಕಳಂಕವನ್ನು ತೆಗೆದಾಕಿ ಈ ಥರದ ಹಾದಿ ಬೀದಿನಲ್ಲಿ ಮಾತನಾಡ್ತಕ್ಕಂಥದ್ದಕ್ಕೆ ಸ್ತಬ್ಧ ಮಾಡಿದರೆ ಅದಕ್ಕೆ ಕಾಂಗ್ರೆಸ್ ಗೌರ್ಮೆಂಟು, ಸಿದ್ದರಾಮಯ್ಯನವ್ರ ಲೀಡರ್ಶಿಪ್ಪು, ಗೃಹ ಸಚಿವರು ಇದನ್ನೇನಾದ್ರು ಮಾಡದೇ ಇದ್ದರೆ ವೀರೇಂದ್ರ ಹೆಗ್ಗಡೆಯವರು ಹೇಳ್ದಂಗೆ ದಿನನಿತ್ಯ ಎಲ್ಲ ಒಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲೋ ಇನ್ನೊಂದು ಕಡೆನೋ ಕಾಮೆಂಟ್ಸು ನಿಮಗೂ ಗೊತ್ತು ಮಾತಾಡ್ತಾಯಿದ್ರು. ಇದನ್ನು BJPಯವರು ಅಧ್ಯಕ್ಷರಾಗಿದ್ದಾಗ, BJPಯವರು ಸರ್ಕಾರ ಇದ್ದಾಗ, ಗೃಹ ಸಚಿವರಾಗಿ ಅಶೋಕ್ ಇದ್ದಾಗ ನಡೆದಂಥ ಘಟನೆಗೆ ಒಂದು ತಿಲಾಂಜಲಿ ಆಡೋಕ್ಕಾಗಿರಲಿಲ್ಲ. ನಾಚಿಕೆ ಆಗ್ಬೇಕು ಅವ್ರಿಗೆ. JDSನವರು ಮಾತಾಡ್ತಾರೆ. ಇಂಥದ್ದು ಯಾವ್ದಾದ್ರು ಒಂದು ಒಳ್ಳೆಯ ತೀರ್ಮಾನವನ್ನು ತಗೊಂಡಿದ್ರೆ ನಮ್ಮ ಮುಂದೆ ಹೇಳಿ. ಇಂಥ ತೀರ್ಮಾನಕ್ಕೆ ಸ್ವಾಗತ ಮಾಡಬೇಕು. ಅವ್ರ ಕೈಲಿ ಸ್ವಾಗತ ಮಾಡೋಕ್ಕಾಗದೇ ಇದ್ದರೆ ಸುಮ್ಮನಾರು ಇರಬೇಕು. ಸೊ ವೀರೇಂದ್ರ ಹೆಗ್ಗಡೆಯವರೇ ಸ್ವಾಗತ ಮಾಡಿದ್ದಾರೆ, ಎಲ್ಲರೂ ಖುಷಿ ಪಟ್ಟಿದ್ದಾರೆ, ಎಲ್ಲ ಭಕ್ತರು ಒಳ್ಳೇದಾಯಿತು, ಇದಕ್ಕೊಂದು ಎಂಡಾಯಿತು ಅಂದಿದ್ದಾರೆ. ಸೊ ಹೋಗೋರು ಯಾರು ಬೇಕಾದ್ರೂ ಹೋಗ್ಬೋದು. ನೆನ್ನೆ ಚನ್ನಪಟ್ಟಣದಿಂದ ನಮ್ಮ ಕಾಂಗ್ರೆಸ್ಸಿನ ಡೆಪ್ಯೂಟೆಡ್ ಕ್ಯಾಂಡಿಡೇಟು ಒಂದು 100 ವೆಹಿಕಲಲ್ಲಿ ಹೋಗಿದ್ದಾರೆ. ಸಾಕಷ್ಟು ಕಡೆ ಇವತ್ತು ನೆನ್ನೆ ನಮ್ಮ ಉಪಮುಖ್ಯಮಂತ್ರಿಗಳೇ ಉಡುಪಿಗೆ ಹೋಗಿದ್ದಾರೆ. ಸೊ ಧಾರ್ಮಿಕವಾಗಿ ದೇವಸ್ಥಾನಕ್ಕೆ ಕಾರ್ಯಕರ್ತರು ಕರ್ಕೊಂಡು ಹೋಗೋದು ಅಥವಾ ಸ್ನೇಹಿತರು ಹೋಗೋದು, ಫ್ಯಾಮಿಲಿ ಹೋಗೋದು ಅದು ಸರ್ವೇ ಸಾಮಾನ್ಯ, ತಪ್ಪೇನಿದೆ? JDS ಅವ್ರು ಹೋಗಲಿ. ಧರ್ಮಸ್ಥಳದ ಯಾರ ಆಸ್ತಿನೂ ಅಲ್ಲ. ಆಮೇಲೆ ಶಿವ ಈ ನಾಡಿನ.